ಸ್ನೇಹಿತರೆ, ನಟ ದರ್ಶನ್ ಕೊಲೆ ಮಾಡಿ ಜೈಲು ಸೇರಿದ್ದೇ ಸೇರಿದ್ದು. ಒಬ್ಬಲ್ಲ ಒಬ್ಬ ಸೆಲೆಬ್ರಿಟಿಗಳು ಒಂದಲ್ಲ ಒಂದು ರೀತಿಯಾಗಿ ಮಾತನಾಡುತ್ತಾರೆ ಅಥವಾ ಏನಾದರೂ ಹೇಳ್ತಾರೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದರೆ ಯಾರೂ ಕೂಡ ಬಾಯೆತ್ತುತ್ತಿಲ್ಲ. ಈಗ ಅದರ ಮಧ್ಯೆ ಇದೀಗ ನಟಿ ರಕ್ಷಿತಾ ಅವರು ಕಣ್ಣೀರಿಡುತ್ತಾ ಈಗ ಜೈಲಿಗೆ ಹೋಗಿದ್ದಾರೆ. ನಟ ದರ್ಶನ್ ಅವರ ಜೊತೆ 1 ಗಂಟೆಗಳ ಕಾಲ ಮಾತನಾಡಿ ಆಚೆ ಬಂದು ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ನಿಜಕ್ಕೂ ಏನಾಯಿತು, ಏನಿದು ಸುದ್ದಿ, ನಟಿ ರಕ್ಷಿತಾ ಅವರು ದರ್ಶನ್ ಬಗ್ಗೆ ಏನು ಹೇಳಿದರು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಇವರು ಇಬ್ಬರು ಸೇರಿ ಮಾಡಿದ ಫಿಲ್ಮ್ ನಿಮಗೂ ಕೂಡ ಇಷ್ಟ ಅನ್ನೋದಾದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಟ ದರ್ಶನ್ ಸ್ಥಿತಿ ನೋಡಿ ನಟಿ ರಕ್ಷಿತಾ ಕಣ್ಣೀರು. ರೇಣುಕಾ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವ ನಟ ದರ್ಶನ್ ಅವರನ್ನ ನಟಿ ರಕ್ಷಿತಾ ಮತ್ತು ನಿರ್ದೇಶಕ ಪ್ರೇಮ್ ಭೇಟಿ ಮಾಡಿದರು. ಸುಮಾರು 1 ಗಂಟೆ ಒಳಗಿದ್ದರು, ನಂತರ ವಾಪಸ್ಸಾದರು. ಈ ವೇಳೆ ಏನೇನು ಚರ್ಚೆ ನಡೆಯಿತು ಎಂಬುದನ್ನು ಇವರು ಬಹಿರಂಗಪಡಿಸಿಲ್ಲ. ಆದರೆ ರಕ್ಷಿತಾ ದರ್ಶನ್ ಸ್ಥಿತಿ ನೋಡಿ ಕಣ್ಣೀರು ಹಾಕಿದರು ಎನ್ನಲಾಗಿದೆ. ರೇಣುಕಾ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ಘಟನೆ ಬಗ್ಗೆ ಬಹಳ ಬೇಜಾರಾಗಿದೆ ಎಂದಷ್ಟೇ ಹೇಳಿದರು. ಇನ್ನು ಮುಂದೆ ಕಾದು ನೋಡಬೇಕು ಏನು ಬರುತ್ತೆ ಅಂತ. ಹಾಗೇನೆ ದರ್ಶನ್ ಅವರಿಗೆ ಆ ದೇವರು ಧೈರ್ಯ ತುಂಬುವ ಶಕ್ತಿ ಕೊಡಲಿ, ಹಾಗೆ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಒಂದು ಧೈರ್ಯ ಕೊಡಲಿ ಅಂತ ರಕ್ಷಿತಾ ಅವರು ಮಾತನಾಡಿದ್ದಾರೆ. ಹಾಗೇನೆ ಇದರ ಬಗ್ಗೆ ಹೆಚ್ಚಿನ ಮಾತನ್ನ ನಾವು ಆಡುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.